ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ಯಾರು ಜಾಸ್ತಿ ರೊಮ್ಯಾಂಟಿಕ್ ಅಂತ ಈಗ
ಹರಿ ಸರ್ ಜಾಸ್ತಿ ರೊಮ್ಯಾಂಟಿಕ್ ಯಾಕಂದ್ರೆ ಟ್ಯೂನ್ ಮಾಡೋದೇ ಇಂಪಾರ್ಟೆಂಟ್.
ಹೇಳ್ಕೊಳ್ಳಲ್ಲ ಅವ್ರು ಅಷ್ಟೇ.
ಟ್ಯೂನಲ್ಲಿರೋ ಭಾವವನ್ನು ಗ್ರಹಿಸಿ ಅದನ್ನು ನಾವು ಬರೆಯೋದು. ಸೊ ಹರಿ ಸರೇ ಜಾಸ್ತಿ ರೊಮ್ಯಾಂಟಿಕ್.
ಸೊ ಈ ಹಾಡಿನ ಏನ್ ಸ್ಪೆಷಾಲಿಟಿ ಇದೆ ಸರ್? ಕೂತಿದ್ದಾರೆ ಇಲ್ಲದೆ.
ಇದು ಆ್ಯಕ್ಚುಲಿ ಕೆಲವು ಪ್ರಾಜೆಕ್ಟ್ಗಳು ಅನೌನ್ಸ್ ಆದಾಗ ನಾವು ಲಿರಿಕ್ ರೈಟರ್ ಆಗಿ ಈ ಸಿನಿಮಾದಲ್ಲಿ ಒಂದು ಸಾಂಗ್ ಬರೀಬೇಕು ಅಂತ ನಾವು ನಮ್ಗೆ ಅನಿಸ್ತಾ ಇರುತ್ತೆ. ಬಟ್ ಸ್ವಲ್ಪ ದಿನದಿಂದ ಹರಿ ಸರ್ ಜೊತೆ ಬರ್ದಿರ್ಲಿಲ್ಲ ಸಾಂಗ್. ಅನ್ಕೋತಾ ಇದ್ದೆ ಒಂದು ಸಾಂಗ್ ಬರಿಬೇಕು ಬರಿಬೇಕು ಅಂತ. ಹರಿ ಹರಿ ಸರ್ ಫೋನ್ ಮಾಡಿದಾಗ ಸಾಂಗ್ ಕೊಟ್ಟಾಗ ಅಟ್ ಎನಿ ಕಾಸ್ಟ್ ಈ ಸಾಂಗ್ ಬಿಡಂಗಿಲ್ಲ ಅಂತ ಫಿಕ್ಸ್ ಆಗಿ ಮೋಸ್ಟ್ಲಿ ಒಂದು ಐವತ್ತು ಪಲ್ಲವಿಗಳು ಬರ್ದಿದ್ದೀನಿ ಮೋಸ್ಟ್ಲಿ. ಅದಿಟ್ಕೊಂಡು ಇನ್ನೊಂದು ವರ್ಷ ನಾನು ಸಾಂಗ್ ಬರೀಬೋದು. ಏನಾಗಿತ್ತು ಅಂದ್ರೆ ಹಿಂದೆ ಒಂದು ಸಾಂಗ್ ಹಿಂಗೆ ಆಗ್ಬಿಟ್ಟು ಏನೋ ಒಂದು ಮಿಸ್ ಆಗ್ಬಿಟ್ಟಿತ್ತು. ಅದನ್ನ ಕಳ್ಕೊಂಡಂಗೆ ಇದನ್ನ ಕಳ್ಕೊಳಕ್ ರೆಡಿ ಇರ್ಲಿಲ್ಲ. ಯಜಮಾನದಲ್ಲಿ ಈ ಸಾಂಗ್ ಅದು ಏನೇ ಆಗಲಿ ನನ್ನ ಹೆಸರಲ್ಲೇ ಇರಬೇಕು ಅಂತ ಬಹಳ ಹೋರಾಡಿದ್ದೀನಿ. Thanks Hari sir and thanks Shailaja madam, thanks Darshan sir. ನಿಮ್ಮ ಪ್ರಶ್ನೆ ಬಿಟ್ಟು ಒಂದು ಮಾತಾಡಲ್ಲ, ನಾನು ಸುಮ್ಮನೆ ನೋಡ್ತಾ ಇದ್ದೆ.
ಖಂಡಿತವಲ್ಲ ಖಂಡಿತವಲ್ಲ.
ನೋಡುವಾಗ ಈ ಟೈಟ್ಲು ನಮ್ಗೇನ್ ಚಟ ಅಂದ್ರೆ ಬರೆಯೋರಲ್ವಾ, ಪದಗಳ ಜೊತೆ ಆಟ ಆಡೋದೊಂದು ಚಟ ಇರುತ್ತೆ. ಟೈಟ್ಲೇ ತುಂಬಾ ಹೇಳುತ್ತೆ ನೋಡಿ. ಈ ಸಿನಿಮಾನ ಜನ ಬಹಳ ಮೆಚ್ಚುತ್ತಾರೆ, ಜಮಾನ ಮೆಚ್ಚುತ್ತೆ, ಇವ್ರ ಖಾತೆಗೆ ಒಳ್ಳೆ ಹಣ ಜಮಾ ಆಗತ್ತೆ, ಜಯ ಗ್ಯಾರಂಟಿ. ಸೊ ಟೈಟ್ಲಲ್ಲೇ ತುಂಬಾ ವಿಷಯಗಳಿದೆ. ಸೊ ಈ ಸಿನಿಮಾ ಖಂಡಿತ ಗೆಲ್ಲತ್ತೆ.
Super sir, <laughs> thank you so much. ಅಷ್ಟರಲ್ಲೇ ಅಷ್ಟು ಅನಾಲಿಸಿಸ್ ಕೊಟ್ರಲ್ಲ,
ಅಲ್ಲಿ ನಿಂತಿದ್ವಲ್ಲ, ಬೇರೆ ಕೆಲಸ ಇರ್ಲಿಲ್ಲಲ್ಲ ಸುಮ್ಮನೆ.
ಜೋರಾಗಿ ಚಪ್ಪಾಳೆ ಕವಿರಾಜ್ ಅವ್ರಿಗೆ. Thank you so much sir.
Thank you, thank you.
Thank.